ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಸೊ ನಾವು ಇವತ್ತು ನೋಡೋಣ kinds of jurisdiction. ಸ್ನೇಹಿತರೆ, ಈ ಒಂದು ವಿವಿಧ ಪ್ರಕಾರದ ನ್ಯಾಯಾಧಿಕಾರ ವ್ಯಾಪ್ತಿ ಬಗ್ಗೆ ನಾವಿವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. Kinds of jurisdiction ಈ ಒಂದು ಟಾಪಿಕ್ ಮೇಲೆ ನೀವು ಎಕ್ಸಾಮ್ಗೆ ಕಂಪಲ್ಸರಿ ಕೇಳೇ ಕೇಳ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಯಾರು ಕೂಡ ಸ್ಕಿಪ್ ಮಾಡದೇನೆ ಎಂಡ್ವರೆಗೂ ಕೂಡ ನೋಡಿ ಸ್ನೇಹಿತರೆ. ನಾನು ಈ kinds of jurisdiction ಬಗ್ಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಸ್ನೇಹಿತರೆ.
Hello family members and welcome back to my channel.
So ನಾವು ನೋಡೋಣ ಈಗ kinds of jurisdiction ನ ಕೆಲವು ಅಂಶಗಳು. ಸಬ್ಜೆಕ್ಟ್ ಮ್ಯಾಟರ್ jurisdiction ಮೊದಲನೇದು, ಟೆರಿಟೋರಿಯಲ್ jurisdiction ಎರಡನೇದು. ಸೊ ಹಾಗೆ pecuniary jurisdiction, appellate jurisdiction and original jurisdiction. So ಈ kinds of jurisdiction ಬಗ್ಗೆ ಸೊ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ವಸ್ತು ವಿಷಯದ ನ್ಯಾಯವ್ಯಾಪ್ತಿ ಅಂದ್ರೆ ಏನು, ಸಬ್ಜೆಕ್ಟ್ ಮ್ಯಾಟರ್ jurisdiction ಅಂದ್ರೆ ಏನಪ್ಪಾ ಅಂತ ನೋಡೋದಾದ್ರೆ, ಸೊ ಒಂದು ನ್ಯಾಯಾಲಯವು ತನಗೆ ಸಲ್ಲಿಸಲಾದ ನಿರ್ದಿಷ್ಟ ಪ್ರಕಾರದ ಪ್ರಕರಣವನ್ನ ನಿಭಾಯಿಸಲು ಕಾನೂನುಬದ್ಧ ಅಧಿಕಾರವನ್ನು ಹೊಂದಿದೆ ಅಂತ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ನಾನು ನಿಮ್ಗೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಇಲ್ಲಿ ಡಯಾಗ್ರ ಒಂದು ಡಯಾಗ್ರಾಮ್ ಹಾಕಿ. ಸೊ ಇಲ್ಲಿ ಗ್ರಾಹಕರಿಗೆ ಏನಾದರೂ ಸಮಸ್ಯೆ ಉಂಟಾದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು, ಹಾಗೆ ಸೊ ಮ್ಯಾಟ್ರನಿ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಉಂಟಾದ್ರೆ ಅವ್ರು ಎಲ್ಲಿ ಹೋಗ್ಬೇಕು, ಪ್ರಾಪರ್ಟಿ ಡಿಸ್ಪ್ಯೂಟ್ ಆದ್ರೆ ಅವ್ರು ಎಲ್ಲಿ ಹೋಗ್ಬೇಕು. ಸೊ ನಾವು ನೋಡ್ಬೋದು ಇಲ್ಲಿ. ಸೊ ಕನ್ಸ್ಯೂಮರ್ಗೆ ಏನಾದರೂ ಸಮಸ್ಯೆ ಆದ್ರೆ ಸೊ ಆತ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಸೊ ಇಲ್ಲಿ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಏನಾದರೂ ಇದ್ರೆ ಫ್ಯಾಮಿಲಿ ಕೋರ್ಟ್ಗೆ ಹೋಗ್ಬೇಕಾಗ್ತದೆ. ಸೊ ಇಲ್ಲಿ ಪ್ರಾಪರ್ಟಿ ಡಿಸ್ಪ್ಯೂಟ್ ಏನಾದರೂ ಇದ್ರೆ ಅವರು ಸಿವಿಲ್ ಕೋರ್ಟ್ಗೆ ಹೋಗ್ಬೇಕಾಗ್ತದೆ ಸ್ನೇಹಿತರೆ. ಸೊ ಇಲ್ಲಿ ಇಲ್ಲಿ ನಾವು ಸಬ್ಜೆಕ್ಟ್ ಮ್ಯಾಟರ್ ಅನ್ನು ನಾವು ಇಲ್ಲಿ ಗಮನಕ್ಕೆ ತಗೋಬೇಕಾಗ್ತದೆ ಸ್ನೇಹಿತರೆ. ಯಾವ ಒಂದು ವ್ಯಾಪ್ತಿಯಲ್ಲಿ ಆಗಿದೆ. ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಆದ್ರೆ ಅಲ್ಲಿ ಬರ್ತಕ್ಕಂತಹ ಒಂದು jurisdiction ಅಲ್ಲಿ ಇರ್ತಕ್ಕಂಥ ಫ್ಯಾಮಿಲಿ ಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ತನ್ನ ಪ್ರಕರಣವನ್ನ ದಾಖಲನ್ನ ಮಾಡಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ಕನ್ಸ್ಯೂಮರ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಕರಣವನ್ನ ಸೊ ಅವರ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ನ್ಯಾಯಾಲಯಕ್ಕೆ ಹೋಗಿ ಅವರು ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ತನ್ನ ಒಂದು ಪ್ರಕರಣವನ್ನ ಸಲ್ಲಿಕೆಯನ್ನ ಮಾಡಬೇಕಾಗ್ತದೆ ಸ್ನೇಹಿತರೆ. ಸೊ ಇದಕ್ಕೆ ನಾವೇನಂತ ಕರಿತೀವಿ, ಸಬ್ಜೆಕ್ಟ್ ಮ್ಯಾಟರ್ jurisdiction ಅಂತ ಕರಿತೀವಿ, ವಸ್ತು ವಿಷಯದ ನ್ಯಾಯವ್ಯಾಪ್ತಿ ಅಂತ ಕರಿತೀವಿ ಸ್ನೇಹಿತರೆ. ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ನೋಡೋಣ, ಇದು ಟೆರಿಟೋರಿಯಲ್ jurisdiction, ಪ್ರಾದೇಶಿಕ ಅಧಿಕಾರ ವ್ಯಾಪ್ತಿ ಅಂತ ನಾವು ಕರಿತೀವಿ ಸ್ನೇಹಿತರೆ. ಇಲ್ಲಿಯೂ ಕೂಡ ನಿಮ್ಗೆ ಅರ್ಥ ಆಗ್ಲಿ ಅಂತ ಕೆಲವೊಂದು ಡಯಾಗ್ರಾಮ್ ಅನ್ನು ಹಾಕಿ ಹೇಳ್ತಾ ಇದ್ದೀನಿ. ಸೊ ಆಯಾ ಪ್ರದೇಶಗಳಿಗೆ ಸಂಬಂಧಿಸಿದಂತೆ ಆಯಾ ಪ್ರದೇಶಗಳ ವಿವಾದಗಳನ್ನ ಅಲ್ಲಿನ ನ್ಯಾಯಾಲಯಗಳೇ ಬಗೆಹರಿಸಬೇಕು. ಇಲ್ಲಿ ಟೆರಿಟೋರಿಯಲ್ jurisdiction ಅಂತಂದ್ರೆ ಪ್ರಾದೇಶಿಕ ಅಧಿಕಾರ ವ್ಯಾಪ್ತಿ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನೋಡ್ಬೋದು, ಇಲ್ಲಿ ನಿರ್ಭಯ ಪ್ರಕರಣ ಎಲ್ಲರಿಗೂ ಕೂಡ ಗೊತ್ತು, ಡೆಲ್ಲಿಯಲ್ಲಿ ಆಗಿರ್ತಕ್ಕಂಥದ್ದು. ಆ ನಿರ್ಭಯ ಕೇಸನ್ನ ಯಾವ ಒಂದು ಸ್ಥಳದಲ್ಲಾಗಿದೆ ಅಂದ್ರೆ ಯಾವ ಒಂದು ಪ್ರದೇಶ ವ್ಯಾಪ್ತಿಯಲ್ಲಿ ಆಗಿದೆ ಅನ್ನೋ ಕೂಡ ನೋಡ್ಬೇಕಾಗ್ತದೆ. ಒಂದು ವ್ಯಾಪ್ತಿಯಲ್ಲಿ ಯಾವ ಕೋರ್ಟ್ ಬರುತ್ತೆ ನೋಡ್ಬೇಕಾಗ್ತದೆ. ಆ ಒಂದು ಸ್ಥಳದಲ್ಲಿ ಯಾವ ಒಂದು ಕೋರ್ಟು ವ್ಯಾಪ್ತಿಗೆ ಬರುತ್ತೆ ಅಂತ ನೋಡ್ಕೊಂಡು ಸೊ ಅಲ್ಲೇ ಅವರು ಪ್ರಕರಣ ದಾಖಲು ಮಾಡ್ಬೇಕಾಗ್ತದೆ ಸ್ನೇಹಿತರೆ. ಸೊ ಡೆಲ್ಲಿಯಲ್ಲಿ ಆಗಿರ್ತಕ್ಕಂಥ ಪ್ರಕರಣವನ್ನ ನಾನು ಕರ್ನಾಟಕದಲ್ಲಿ ತಂದು ಹಾಕ್ತೆ ಅಂತಂದ್ರೆ ನಡೆಯಂಗಿಲ್ಲ. ಯಾಕಂದ್ರೆ ಆ ಒಂದು ಪ್ರಾದೇಶಿಕ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥ ಕೋರ್ಟ್ಗಳಲ್ಲಿ ಇರ್ತವೆ. ಎಲ್ಲಿ ಅಪರಾಧ ಆಗಿದೆಯೋ ಸೊ ಅಲ್ಲೇ ಆ ಪ್ರಕರಣವನ್ನ ದಾಖಲನ್ನ ಮಾಡಬೇಕಾಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಇದಕ್ಕೆ ನಾವು ಏನಂತ ಕರಿತೀವಿ? ಪ್ರಾದೇಶಿಕ ಅಧಿಕಾರ ವ್ಯಾಪ್ತಿ ಅಂತ ನಾವು ಇದನ್ನ ಕರಿತೀವಿ ಸ್ನೇಹಿತರೆ. ಪಿಕ್ಯುನಿಯರಿ jurisdiction, ಮೌಲ್ಯಾಧಾರಿತ ಅಧಿಕಾರ ವ್ಯಾಪ್ತಿ ಸ್ನೇಹಿತರೆ. ಈ ಒಂದು ಅಂಶವನ್ನ ಸೊ ಹಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಸ್ನೇಹಿತರೆ. ಇದು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ, ನ್ಯಾಯಾಲಯಗಳಿಗೆ ದಾವೆಗಳ ವಸ್ತು ವಿಷಯದ ಮೊಬಲಗು ಅಥವಾ ಮೌಲ್ಯದ ಆಧಾರದ ಮೇಲೆ ಅಧಿಕಾರ ವ್ಯಾಪ್ತಿಯನ್ನು ನೀಡಲಾಗುತ್ತದೆ. ಇಲ್ಲಿ ಎಷ್ಟು ಮೌಲ್ಯವಿದೆಯೋ ಆ ಒಂದು ಆಧಾರದ ಮೇಲೆ, ಆ ಒಂದು ಬೇಸಿಸ್ ಮೇಲೆ ಇಲ್ಲಿರ್ತಕ್ಕಂಥ ಕೆಲವು ಕೋರ್ಟ್ಗಳು ತನ್ನ ಕೆಲಸವನ್ನ ಮಾಡ್ತೇವೆ ಸ್ನೇಹಿತರೆ. ಐವತ್ತು ಸಾವಿರಕ್ಕಿಂತ ಹೆಚ್ಚಿಗಿರ್ತಕ್ಕಂತಹ ಪ್ರಕರಣ ಎಲ್ಲಿ ಹಾಕ್ಬೇಕು, ಹಾಗೆ ಐವತ್ತು ಸಾವಿರಕ್ಕಿಂತ ಕೆಳಗೆ ಇರುವಂತಹ ಪ್ರಕರಣ ಎಲ್ಲಿ ಹಾಕಬೇಕು, ಹತ್ತು ಲಕ್ಷದ ಪ್ರಕರಣ ಎಲ್ಲಿ ಹಾಕಬೇಕು, ಮತ್ತೆ ಹತ್ತು ಕೋಟಿ ಪ್ರಕರಣವನ್ನು ಎಲ್ಲಿ ಹಾಕಬೇಕು. ಸೊ ಇಲ್ಲಿ ನೋಡಿ ನೋಡಿ ನೀವು ಫಸ್ಟಿಗೆ ನೋಡ್ಬೋದು, ಜೂನಿಯರ್ ಡಿವಿಷನ್ ಕೋರ್ಟ್ ಅಲ್ಲಿ ಐವತ್ತು ಸಾವಿರ ರೂಪಾಯಿನ ಒಳಗಿರ್ತಕ್ಕಂಥ ಪ್ರಕರಣವನ್ನ ಸೊ ನಾವಿಲ್ಲಿ ಜೂನಿಯರ್ ಡಿವಿಷನ್ ಕೋರ್ಟ್ ಅಲ್ಲಿ ಅಪ್ಲೈನ ಮಾಡಬೇಕಾಗ್ತದೆ ಸ್ನೇಹಿತರೆ. ಯಾಕಂದ್ರೆ ಈ ಒಂದು ಜೂನಿಯರ್ ಡಿವಿಷನ್ ಕೋರ್ಟ್ಗೆ ಆ ಒಂದು ಅಧಿಕಾರ ವ್ಯಾಪ್ತಿಯನ್ನು ಕೂಡ ನೀಡಲಾಗಿದೆ. ಹಾಗೆ ಐವತ್ತು ಸಾವಿರಕ್ಕಿಂತ ಹೆಚ್ಚಿಗಿರ್ತಕ್ಕಂತಹ ಒಂದು ಪ್ರಕರಣವನ್ನ ಸೀನಿಯರ್ ಡಿವಿಷನ್ ಸಿವಿಲ್ ಕೋರ್ಟ್ ಅಲ್ಲಿ ನಾವು ಪ್ರಕರಣವನ್ನ ದಾಖಲು ಮಾಡಲಾಗುತ್ತದೆ. ಯಾಕಂದ್ರೆ ಆ ಒಂದು ಕೋರ್ಟ್ಗೆ ಆ ಒಂದು ವ್ಯಾಪ್ತಿ ಅಧಿಕಾರವನ್ನು ಕೂಡ ಕೊಡಲಾಗಿದೆ ಸ್ನೇಹಿತರೆ. ಹತ್ತು ಲಕ್ಷ ರೂಪಾಯಿ ಪ್ರಕರಣವನ್ನು ಎಲ್ಲಿ ಹಾಕ್ಬೇಕು? ಹತ್ತು ಲಕ್ಷ ಇರ್ತಕ್ಕಂಥ ಪ್ರಕರಣವನ್ನ ನಾನು ಹೈಕೋರ್ಟ್ ಅಲ್ಲಿ ಅಪ್ಲೈ ಮಾಡಬೇಕಾಗ್ತದೆ. ಸೊ ಆ ಒಂದು ಹತ್ತು ಲಕ್ಷದ ಪ್ರಕರಣವನ್ನ ಇತ್ಯರ್ಥ ಮಾಡ್ಲಿಕ್ಕೆ ಆ ಒಂದು ಅಧಿಕಾರ ವ್ಯಾಪ್ತಿಯನ್ನ ಹೈಕೋರ್ಟ್ ಕೊಟ್ಟಿದೆ ಸ್ನೇಹಿತರೆ. ಹತ್ತು ಕೋಟಿ ಪ್ರಕರಣವನ್ನು ಎಲ್ಲಿ ಹಾಕ್ಬೇಕು? ಹತ್ತು ಕೋಟಿಗಿಂತ ಹೆಚ್ಚಿನ ಪ್ರಕರಣಕ್ಕೆ ಎಲ್ಲಿ ಹಾಕಬೇಕು? ಈ ಒಂದು ಕೋಟಿಗಟ್ಟಲೆ ಇರ್ತಕ್ಕಂಥ ಪ್ರಕರಣ ಹತ್ತು ಕೋಟಿ, ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ ಅಲ್ಲಿ ಯಾವುದೇ ರೀತಿಯಾದಂಥ ಲಿಮಿಟ್ ಇಲ್ಲ ಸ್ನೇಹಿತರೆ. ಸೊ ಇಂಥ ಪ್ರಕರಣವನ್ನು ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅಪ್ಲೈ ಮಾಡಬೇಕಾಗ್ತದೆ. ಆ ಒಂದು ಸುಪ್ರೀಂ ಕೋರ್ಟ್ಗೆ ಅಧಿಕಾರವನ್ನು ಅಲ್ಲಿ ಕೊಡಲಾಗಿದೆ ಸ್ನೇಹಿತರೆ. ಕೋಟಿ ಹತ್ತು ಕೋಟಿಗಿಂತ ಮೇಲ್ಪಟ್ಟಿರ್ತಕ್ಕಂಥ ಪ್ರಕರಣಕ್ಕೆ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಅಪ್ಲೈನ ಮಾಡಬಹುದು ಸ್ನೇಹಿತರೆ. ಸೊ ಈ ಒಂದು ಅಂಶ ನಿಮಗೆ ಅರ್ಥ ಆಗಿದೆ ಅನ್ಕೊಂತೀರಿ. ಸೊ ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಅಪಿಲೇಟ್ jurisdiction, ಮೇಲ್ಮನವಿ ಅಧಿಕಾರ ವ್ಯಾಪ್ತಿ. ಸೊ ನಿಮಗೆ ಇಲ್ಲಿ ಅರ್ಥ ಆಗಿದೆ ಅನ್ಕೋತೀನಿ. ಮೇಲ್ಮನವಿ ಅಧಿಕಾರ ವ್ಯಾಪ್ತಿ ಅಂತಂದ್ರೆ ಮೇಲ್ಮನವಿ ಅಧಿಕಾರ ವ್ಯಾಪ್ತಿ ಅಂದ್ರೆ ಯಾವ ನ್ಯಾಯಾಲಯವು ಇನ್ನೊಂದು ನ್ಯಾಯಾಲಯದ ತೀರ್ಪಿನ ವಿರುದ್ಧ ಮೇಲ್ಮನವಿ ಪಡೆಯುವ ಅಧಿಕಾರ ಹೊಂದಿದೆಯೋ ಅದಕ್ಕೆ ಮೇಲ್ಮನವಿ ಅಧಿಕಾರ ವ್ಯಾಪ್ತಿ ಅಂತ ನಾವು ಕರಿತೀವಿ. ನಾನು ಕಲಬುರಗಿಯಲ್ಲಿ ಒಂದು ಕ್ರೈಮ್ ಅನ್ನ ಮಾಡಿದ್ದೀನಿ. ಆ ಒಂದು ಕ್ರೈಮ್ಗೆ ಸಂಬಂಧಪಟ್ಟ ಹಾಗೆ ನಾನು ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಆ ಪ್ರಕರಣವನ್ನು ಕೂಡ ನನ್ನ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೋರ್ಟಲ್ಲಿ ನಾನು ಪ್ರಕರಣವನ್ನು ಹಾಕಿರ್ತೇನೆ. ಸೊ ಇಲ್ಲಿ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಪ್ರಕರಣವನ್ನ ಏನಾಗುತ್ತೆ, ಸೆಷನ್ ಕೋರ್ಟಲ್ಲಿ ಪ್ರಕರಣ ಏನಾಗುತ್ತೆ, ಸೊ ನನಗೆ ಆ ಪ್ರಕರಣದ ಜಡ್ಜ್ಮೆಂಟ್ ನನಗೆ ತೃಪ್ತಿ ತಂದು ಕೊಡೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ನಾನು ಏನ್ ಮಾಡ್ತೀನಿ, ಹೈಯರ್ ಕೋರ್ಟ್ಗೆ ಅಪೀಲನ್ನು ಹಾಕ್ತೇನೆ. ಆ ಒಂದು ಹೈಯರ್ ಕೋರ್ಟ್ಗೆ ನನ್ನ ಅಪೀಲನ್ನು ಕೇಳುವಂತ ಒಂದು ಅಧಿಕಾರವನ್ನು ಹೊಂದಿದೆ ಸ್ನೇಹಿತರೆ. ಸೊ ಅಲ್ಲಿಯೂ ಕೂಡ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲಪ್ಪ ಅಂತಂದ್ರೆ ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೇನೆ ಸ್ನೇಹಿತರೆ. ಸೊ ಅಲ್ಲಿ ಏನಿದೆಯಪ್ಪ ಅಂದ್ರೆ ಮೇಲ್ಮನವಿ ಅಧಿಕಾರ ವ್ಯಾಪ್ತಿ ಅಂದ್ರೆ ಡಿಸ್ಟ್ರಿಕ್ಟ್ ಕೋರ್ಟಿಂದ ಹೈಕೋರ್ಟ್ ಮತ್ತು ಹೈಕೋರ್ಟಿಂದ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಹೋಗುವಂತ ಒಂದು ಅಧಿಕಾರ ವ್ಯಾಪ್ತಿಯನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಇದೇನೇ ನಾವು ಅಪಲೇಟ್ jurisdiction ಅಂತ ಕರಿತೀವಿ ಸ್ನೇಹಿತರೆ. ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಸಂವಿಧಾನಿಕ ಮೂಲಭೂತ ಹಕ್ಕುಗಳು ವೈಲೇಷನ್ ಆದ್ರೆ, ಫಂಡಮೆಂಟಲ್ ರೈಟ್ಸ್ಗಳು ವೈಲೇಷನ್ ಆದ್ರೆ ನಾವೆಲ್ಲಿ ಅಲ್ಲಿ ಆಗ್ತೀವಪ್ಪ ಅಂತಂದ್ರೆ ಆರ್ಟಿಕಲ್ ತರ್ಟಿ ಟೂ ಪ್ರಕಾರ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಈ ಒಂದು ಪ್ರಕರಣವನ್ನ ಸಲ್ಲಿಕೆಯನ್ನ ಮಾಡ್ತೀವಿ ಸ್ನೇಹಿತರೆ. ಅಲ್ಲೇ ಯಾಕೆ ಮಾಡ್ತೀವಪ್ಪ ಅಂತಂದ್ರೆ ಆ ಒಂದು ಪ್ರಕರಣವನ್ನ ನಡೆಸುವಂತ ಒಂದು ಅಧಿಕಾರ ವ್ಯಾಪ್ತಿಯನ್ನ ಆ ಒಂದು ಸುಪ್ರೀಂ ಕೋರ್ಟಿಗೆ ಕೊಟ್ಟಿದೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಅದನ್ನ ಅಲ್ಲೇ ಹಾಕ್ಬೇಕಾಗುತ್ತದೆ. ಅಪಲೇಟ್ jurisdiction ಮೇಲ್ಮನೆ ಅಧಿಕಾರ ವ್ಯಾಪ್ತಿ ಅರ್ಥ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ನೋಡೋಣ. ಒರಿಜಿನಲ್ jurisdiction, ಮೂಲ ನ್ಯಾಯ ವ್ಯಾಪ್ತಿ ಅಂತ ನಾವು ಕರಿತೀವಿ. ಏನಿದು ಮೂಲ ನ್ಯಾಯ ವ್ಯಾಪ್ತಿ, ಒರಿಜಿನಲ್ jurisdiction ಅಂದ್ರೆ ಏನು ಅಂತ ನೋಡೋದಾದ್ರೆ, ಸೊ ಒಂದು ರಾಜ್ಯದ ನೀರಿನ ಸಮಸ್ಯೆ ಮತ್ತು ಪ್ರಾದೇಶಿಕ ಸಮಸ್ಯೆ ಕುರಿತು ಸುಪ್ರೀಂ ಕೋರ್ಟ್ ಅಲ್ಲಿ ಇತ್ಯರ್ಥ ಮಾಡಲಾಗುತ್ತದೆ. ಸೊ ಇಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಕೆಲವು ವರ್ಷಗಳ ಹಿಂದೆ ಕರ್ನಾಟಕ ಮತ್ತು ತಮಿಳುನಾಡಲ್ಲಿ ಕಾವೇರಿ ನೀರಿನ ಸಮಸ್ಯೆಯನ್ನ ನಾವು ನೋಡಿದ್ವಿ ಸ್ನೇಹಿತರೆ. ಸುಮಾರು ವರ್ಷಗಳ ಅಂದ್ರೆ ಸುಮಾರು ತಿಂಗಳ ಕಾಲ ಅದನ್ನ ನೋಡ್ತಾ ಬಂದಿದ್ವಿ. ಜಗಳ ಆಯಿತು, ಅದಾಯಿತು, ಬೆಂಕಿ ಹಚ್ಚಿದ್ರು, ಏನೇನೋ ಮಾಡಿದ್ರು. ಸೊ ಇಂತಹ ಪ್ರಕರಣಗಳನ್ನ ರಾಜ್ಯದಿಂದ ರಾಜ್ಯ ಪ್ರಕರಣ ಅಂದ್ರೆ ಎರಡು ರಾಜ್ಯಗಳ ಮಧ್ಯೆ ಇರುವಂತಹ ಪ್ರಕರಣವನ್ನ ಎಲ್ಲಿ ಇದನ್ನ ನಾವು ಇತ್ಯರ್ಥ ಮಾಡ್ಲಾಗ್ತದಪ್ಪ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಪ್ರಕರಣವನ್ನ ಕೂಡ ಅಲ್ಲಿ ಇತ್ಯರ್ಥ ಮಾಡ್ಲಾಗ್ತದೆ. ಯಾಕಂದ್ರೆ ಎರಡು ರಾಜ್ಯಗಳ ನಡುವೆ ಇರತಕ್ಕಂತಹ ಡಿಸ್ಪ್ಯೂಟ್ ಅನ್ನ ಸುಪ್ರೀಂ ಕೋರ್ಟ್ಗೆ ಆ ಒಂದು ಪ್ರಕರಣ ತೆಗೆದುಕೊಳ್ಳುವಂತ ಒಂದು ಅಧಿಕಾರ ವ್ಯಾಪ್ತಿಯನ್ನು ಕೊಡಲಾಗಿದೆ ಸ್ನೇಹಿತರೆ. ಹಾಗೆ ಟೆರಿಟೋರಿಯಲ್ ಡಿಸ್ಪ್ಯೂಟ್ಗಳು ಏನಾದರೂ ಬಂದ್ರೆ ಸೊ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಆ ದಾವೆಯನ್ನ ಹಾಕಬೇಕಾಗ್ತದೆ. ಯಾಕಂದ್ರೆ ಆ ಒಂದು ಪ್ರಕರಣವನ್ನ ಇತ್ಯರ್ಥ ಮಾಡುವಂತ ಅಧಿಕಾರ ಸುಪ್ರೀಂ ಕೋರ್ಟ್ಗೆ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಇದನ್ನ ಏನಂತ ಕರಿತೀವಿ ನಾವು, ಒರಿಜಿನಲ್ jurisdiction, ಮೂಲ ನ್ಯಾಯವ್ಯಾಪ್ತಿ ಅಂತ ಅನ್ನೋದನ್ನ ಕರಿತೀವಿ. ಸೊ ಇದು ಕೂಡ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಯಾಕಂದ್ರೆ ಇಂಥವು ಕೆಲವೊಂದು ಪಾಯಿಂಟ್ಗಳನ್ನ ಎಕ್ಸಾಮ್ ಅಲ್ಲಿ ಶಾರ್ಟ್ ನೋಡಿ ಕೇಳ್ತಾರೆ ಸ್ನೇಹಿತರೆ. ಸೊ ಮೂಲ ನ್ಯಾಯವ್ಯಾಪ್ತಿ ಬಗ್ಗೆ ಬರೀರಿ ಅಂತ ಅಂದಾಗ ಸೊ ಈ ಒಂದು ಉದಾಹರಣೆಯನ್ನು ಕೊಟ್ಟು ನಾವು ಎಕ್ಸಾಮ್ ಬರೆದ್ರೆ ಸೊ ಒಳ್ಳೆ ಸ್ಕೋರ್ ಆಗ್ಬೋದು ಸ್ನೇಹಿತರೆ.
ಸೊ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆಲ್ಲರೂ ಕೂಡ ಧನ್ಯವಾದಗಳು. ಸೊ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಸ್ನೇಹಿತರೆ. ಯಾರು ಕೂಡ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ ಆದಷ್ಟು ಜನ. ಹಾಗೆ ಕೆಳಗೆ ಕಾಣುವಂಥ ಒಂದು ರೆಡ್ ಬಟನ್ ಕ್ಲಿಕ್ ಮಾಡಿ, ಅದರ ಪಕ್ಕನೇ ಒಂದು ಬೆಲ್ ಬಟನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಾನು ಬಿಡುವಂಥ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಸ್ನೇಹಿತರೆ.